ಸರ್, ಏನಿದೆ ಮೊದಲಿನ ಬಾರಿಗೆ ಕಾರ್ಮಿಕರು ಇದಾರೋ ಇಲ್ಲೋ ಅನ್ನುವಂಥದ್ದು ಮೊದಲು ಸಂದೇಹ ಇತ್ತು. ಆದರೆ ಸಂತೋಷ್ ಲಾಡ್ ಸಾಹೇಬರು ಬಂದ ಮೇಲೆ ಕಾರ್ಮಿಕರ ವಿಚಾರವಾಗಿ ಏನು ಬೆಂಬಲವನ್ನು ತೋರಿಸಿದ್ದಾರೆ, ಕಾರ್ಮಿಕ ಕಾರ್ಡನ್ನು ಮಾಡಿ ಅವ್ರಿಗೊಂದು ಮತ್ತೆ ಪುನಃ ಜೀವ ತುಂಬುವಂಥ ಕೆಲಸ ಸಂತೋಷ್ ಲಾಡ್ ಸಾಹೇಬರು ಮಾಡಿದ್ದಾರೆ. ಅದಕ್ಕೆ ಅನಂತ ಅನಂತ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಏನಾಗುತ್ತೆ ಅಂದರೆ, ಕಾರ್ಮಿಕರು ಬರೇ ದಿನ ಬೆಳಿಗ್ಗೆ ಎದ್ದ ಕೂಲಿ ಮಾಡಬೇಕು, ಬೆಳಿಗ್ಗೆ ಹೋದ್ಮ್ಯಾಗ ರಾತ್ರಿ ಆದ್ಮ್ಯಾಗ ಮನೆ ಸೇರ್ಬೇಕು. ಅವ್ರ ಆರೋಗ್ಯ ಕಡೆ ಲಕ್ಷ್ಯ ಇರಲ್ಲ, ಅಥವಾ ಇನ್ನಿರಲ್ಲ. ಈಗ 60 ವರ್ಷ ಆದಮೇಲೆ ಅವ್ರ ಕಡೆ ಶಕ್ತಿ ಇರಲ್ಲ. ಅಂಥದ್ರಲ್ಲಿ ಅದಾದಮೇಲೆ ಮಕ್ಳು ಮರಿ ನೋಡ್ಕೋಬೇಕಂದ್ರೆ ತುಂಬ ಕಷ್ಟದಂಥ ಪರಿಸ್ಥಿತಿ. ಈಗ ಅಂಥ ಟೈಮಲ್ಲಿ ಸಂತೋಷ್ ಲಾಡ್ ಸಾಹೇಬರು ಅವ್ರಿಗೆ ಕಾರ್ಡ್ ಕೊಡುವ ಮೂಲಕ ಅವ್ರಿಗೆ ಒಂದು ಜೀವ ತುಂಬುವ ಕೆಲಸವನ್ನು ಮಾಡಿದ್ದಾರೆ. ಅನಂತ ಧನ್ಯವಾದಗಳು. ಇದೇ ರೀತಿ ಬರೀ ಕಾರ್ಡ್ ಕೊಡುವ ಮೂಲಕ ಕಾರ್ಡ್ ಕೊಡುವ ಬಿಟ್ಟರೆ ಮತ್ತು ಅವ್ರಿಗೆ ಇನ್ನಿತರ ಅಂದ್ರೆ ಅವ್ರ ಆರೋಗ್ಯ ವಿಚಾರಕ್ಕಾಗಿರ್ಬೋದು, ಅವ್ರಿಗೆ ಮುಂದೆ ಬರೋ ಪಿಂಚಣಿ ಇರ್ಬೋದು, ಮತ್ತು 60 ವರ್ಷ ಆದಮೇಲೆ ಅವ್ರು ದುಡಿಯೋಕೆ ಆಗ್ತಿರಂಗಿಲ್ಲ. ಹಾಗಾಗಿ ಅವರು ಒಂದು ಪಿಂಚಣಿ ಕೊಡುವ ಮೂಲಕ ಅವ್ರಿಗೆ EF ಮಾಡುವ ಮೂಲಕ ಆ ಒಂದು ಸೌಲಭ್ಯವನ್ನು ದೊರಕಿಸ್ಕೊಡ್ಬೇಕಂತಲೇ ಸಂತೋಷ್ ಲಾಡ್ ಸಾಹೇಬ್ರ ಹತ್ರ ಮನವಿ ಮಾಡ್ಕೋತೀವಿ ನಾವು. ಸುಮಾರು ಯೋಜನೆಗಳು ತರಬೇಕಾಗೈತಿ, ಇನ್ನೂ ಹೆಚ್ಚಿನ ಪ್ರಮಾಣದಾಗ ಯೋಜನೆಗಳು ಬರ್ಬೇಕಂತಂದಲ್ಲಿ ನಾವು ಕೇಳ್ಕೊತೀವಿ. ಯಾಕಂತಂದ್ರೆ ಇವತ್ತು ಆಟೋ ಓಡಿಸುವಂಥ ಒಬ್ಬ ಸಾಮಾನ್ಯ ಚಾಲಕ ಇವತ್ತು ನೋಡ್ರಿ, ನೀವು ಬೆಳಿಗ್ಗೆ ಹೋದ್ರಿ ಅಂತಂದ್ರೆ ಅವರು ಬರ್ಬೇಕು, ರಾತ್ರಿ ಹೊತ್ತೆ ಅಲ್ಲಿ ಅವರು ಸುಸ್ತಾಗಿ ಅದಾಗಿರುತ್ತೆ. ಅದು ಬರುವಂಥ ದುಡ್ಡೊಳಗೆ ಅವ್ರ ಮನೆ ನಡೆಸಬೇಕು, ತಮ್ಮ ಮಕ್ಕಳದ್ದು ಎಜುಕೇಷನ್ ನೋಡ್ಕೋಬೇಕು, ಅಥವಾ ಸಾಲ ಸಮದ ಅದನ್ನು ಕಟ್ಟಬೇಕು ಅನ್ನುವಂಥದ್ದು ಪರಿಸ್ಥಿತಿ ಭಾಳ ಗಂಭೀರ ಇದೆ. ಅಂಥದ್ರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದಮೇಲೆ ಅವ್ರಿಗೆ ಯಾವುದೇ ರೀತಿಯಿಂದ ಇನ್ಶೂರೆನ್ಸ್ ಇರಲ್ಲ, EF ಇರಲ್ಲ, ಅಥವಾ ಅವ್ರದ್ದು ಆರೋಗ್ಯಕ್ಕೆ ಏನಾದ್ರು ತೊಂದರೆ ಆತಂದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಅವ್ರು ದುಡಿಯುವಂಥ ಪರಿಸ್ಥಿತಿ ಬರ್ತದೆ ಎಜುಕೇಷನ್ ಬಿಟ್ಟು. ಹಾಗಾಗಿ ನಾನೇನು ವಿನಂತಿ ಮಾಡ್ಕೊಳ್ತೀನಿ ಅಂತಂದ್ರೆ, ಅವ್ರಿಗೆ ಅವ್ರ ಮಕ್ಕಳಿಗೆ ಎಜುಕೇಷನ್ ಮೂಲಕ ಏನಾದರೂ ಒಂದು ಸೌಲಭ್ಯಗಳನ್ನು ಕೊಡಬೇಕು, ಅಥವಾ ಆಟೋ ಚಾಲಕರಿಗೆ ಸ್ಪೆಷಲ್ಲಾಗಿ ಗೌರ್ಮೆಂಟ್ಲಿಂದ ಒಂದು ಇನ್ಶೂರೆನ್ಸ್ ಪಾಲಿಸಿ ಏನಾದರೂ ಮಾಡಿಕೊಡ್ಬೇಕಂತಂದೇಳಿ ನನ್ನ ಈ ಮೂಲಕ ಕೇಳ್ಕೊತಾರೆ. ಯಾಕಂದ್ರೆ ಏನೈತೆ ಅಂತಂದ್ರೆ, ಇವರು ಸೌಲಭ್ಯಗಳನ್ನ ಸರ್ಕಾರಲಿಂದ ಕೊಡೋಕೆ ಏನು ಬಿಡ್ತಾರ, ಅದು ಭಾಳ ಜನಕ್ಕೆ ತಲುಪುದಿಲ್ಲ. ಕೆಲವೊಬ್ಬರಿಗೆ ಯಾಕಂದ್ರೆ ಓದು ಬರೋ ಇರಂಗಿಲ್ಲ, ಕಾರ್ಮಿಕರಂದಿರ್ತೀವಿ, ಆಟೋ ಚಾಲಕರು ಇರ್ತಾರೆ, ಸುಮಾರು ಜನ ಇದ್ದಾರೆ, ಏನು ಎಜುಕೇಟೆಡ್ ಇರಂಗಿಲ್ಲ. ಹಾಗಾಗಿ ಅವ್ರು ಮತ್ತೆ ತಲುಪುವಂಥ ಕೆಲಸ ಆಗ್ಬೇಕು. ಹಂಗಾಗಿ ಸರ್ಕಾರದಲ್ಲಿ ಏನು ವಿನಂತಿ ಅಂತಂದ್ರೆ, ಅವ್ರು ಕೂಡಲೇ ಅದ್ರ ಬಗ್ಗೆ ಒಂದು ಕಾರ್ಪೊರೇಷನ್ ಅಥವಾ ಮಿನಿ ವಿಧಾನಸೌಧ ಅಥವಾ ಇಂಥಲ್ಲಿ ಎಲ್ಲ ತಹಸೀಲ್ದಾರ್ ಆಫೀಸಲ್ಲಿ ಅದರದಾದಂಥ ಒಂದು ಸೆಕ್ಷನ್ ಬೇರೆ ಮಾಡಿ ಬರುವಂಥ ಜನರಿಗೆ ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸನ ಸರ್ಕಾರ ಮಾಡ್ಬೇಕಂತಂದೇಳಿ ಈ ಮೂಲಕ ಹೇಳ್ತೀನಿ. ಅಂದ್ರೆ ಆನ್ಲೈನ್ ಸಿಸ್ಟಮ್ ಈಗ ಆಲ್ರೆಡಿ ಹಲವಾರು ಆನ್ಲೈನ್ ಸಿಸ್ಟಮೇ ಇದಾವೆ. ಆಲ್ಮೋಸ್ಟ್ ಏನಾಗಿದೆ ಅಂತಂದ್ರೆ, ಆನ್ಲೈನಲ್ಲಿ ಅಪ್ಲಿಕೇಶನ್ ಆನ್ಲೈನಲ್ಲಿ ಹಾಕ್ಬೇಕಲ್ಲ ಹಾಕ್ಬೇಕು ಅಂತ ಇದೆ. ಬಟ್ ಅದರಿಂದ ಅದ್ರ ಜಾಗೃತಿ ಆಗಿಲ್ಲ ಇನ್ನು ಇವ್ರಿಗೆ. ಈಗ ಕಾರ್ಮಿಕರಿಗಾಗಲಿ, ಆಟೋ ಚಾಲಕರಾಗಲಿ, ಮತ್ತೊಂದಲ್ಲಿ ಅದು ಯಾವುದೇ ರೀತಿ ಜಾಗೃತಿ ಇಲ್ಲ. ಆ ಜಾಗೃತಿ ಮೂಡಿಸುವಂಥ ಕೆಲಸ ಯಾವ್ದು ರೀತಿ ಅಂತಂದ್ರೆ, ಅದಕ್ಕೆ ಸರಳವಾಗಿ ಕಾರ್ಮಿಕರಿಗೆ ಮುಟ್ಟಬೇಕು, ಅದು ತಲುಪಬೇಕು ಅನ್ನೋಂಥ ಅದಕ್ಕೊಂದು ಏನಾದ್ರು ಜಾಗೃತಿ ಮೂಡಿಸ್ಬೇಕಂತೇಳಿ ಕೇಳ್ಕೊಂತೀವಿ. ಅವ್ರು ಮಾಡೋ ಕೆಲಸ ಏನು, ಸಂತೋಷ್ ಲಾಡ್ ಸಾಹೇಬರು ಏನು ಕಾರ್ಮಿಕರ ಸಚಿವರು ಆದಮೇಲೆ ಅವ್ರು ಮಾಡುವಂಥ ಕೆಲಸದಲ್ಲಿ ಭಾಳ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಬಡಬಗ್ಗರಿಗೆ ಒಂದು ದೀಪ ಬೆಳಗುವಂಥ ಕೆಲಸ ಸಂತೋಷ್ ಲಾಡ್ ಸಾಹೇಬ್ರು ಮಾಡತ್ತಾರ. ಅನೇಕ ಅದೇ ಒಂದು ಅಂತಲ್ಲ, ಸ್ಪೋರ್ಟ್ಸ್ ಅಥವಾ ಯಾವುದೋ ಒಂದು ಆ್ಯಕ್ಟಿವಿಟಿಯಲ್ಲಿ ಅವ್ರ ಹತ್ರ ಹೋದರೆ ಅವ್ರ ಮನಸ್ಫೂರ್ತಿಯಾಗಿ ಅವ್ರಿಗೆ ಸೌಲಭ್ಯವನ್ನು ಕೊಡೋದ್ ಮೂಲಕ, ಅವ್ರಿಗೆ ಸಪೋರ್ಟ್ ಮಾಡೋ ಮೂಲಕ ಅವ್ರಿಗೆ ದಾರಿ ದೀಪ ಆಗಿ ನಿಂದ್ರತ್ತಾರ. ಅವ್ರ ಬಗ್ಗೆ ಎರಡನೇ ಮಾತಿಲ್ಲ.